ಸೊ ಫಸ್ಟ್ ಶೋ ಆಗಿದೆ. ಸೊ ನಿಮಗೆ ರೆಸ್ಪಾನ್ಸ್ ನೋಡಿ ಆಡಿಯನ್ಸ್ ಯಾವ ರೀತಿಯಾದಂಥ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದೆ?
ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ, ಇವತ್ತಷ್ಟೇ ರಿಲೀಸ್ ಆಗಿದೆ, ಇಪ್ಪತ್ತಾರನೇ ತಾರೀಕು. ಸೊ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗ್ತಿದೆ. ನಾವು ಮಾಡಿರೋ ಒಂದು ಕೆಲಸಕ್ಕೆ ರೆಕಗ್ನೈಸೇಷನ್ ಸಿಗ್ತಾ ಇದೆ, ಆ ಕಾರಣಕ್ಕೋಸ್ಕರ ತುಂಬ ಖುಷಿ ಆಗ್ತಿದೆ.
ಆ್ಯಂಡ್ ಮೂವಿನಲ್ಲಿ ಪಾಸಿಟಿವ್ಸ್ ಅಂತ ಹೇಳಿದರೆ ಆಡಿಯನ್ಸ್ ನಿಮಗೆ ಯಾವ ರೀತಿಯಾದಂಥ ಒಂದು ಪಾಸಿಟಿವ್ ಇದನ್ನು ಹೇಳಿದ್ರು?
ಸರ್, ಸ್ಪೆಸಿಫಿಕಲಿ ವಿಜುವಲ್ಸ್ ಆಗಿರ್ಬೋದು ಆ್ಯಂಡ್ ಸ್ಟೋರಿ ನೆರೇಷನ್ ಆಗಿರ್ಬೋದು, ಅದ್ರ ಜೊತೆ ಬಿ ಜಿ ಎಮ್ ಆಗಿರ್ಬೋದು. ಸೊ ಎಲ್ಲ ರೀತಿಯಿಂದನೂ ಒಳ್ಳೆ ಚೆನ್ನಾಗಿ ವರ್ಕ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ರೆಸ್ಪಾನ್ಸ್ ಇದೆ ಸರ್.
ಆ್ಯಂಡ್ ಫಿಮೇಲ್ ಡೈರೆಕ್ಟರ್ಸ್ಗಳು ಆ್ಯಕ್ಚುಲಿ ಇಂಡಸ್ಟ್ರಿಯಲ್ಲಿ ಕಡಿಮೆ ಇದ್ದಾರೆ. ಸೊ ಇನ್ನಷ್ಟು ಜಾಸ್ತಿ ಜನ ಫಿಮೇಲ್ ಡೈರೆಕ್ಟರ್ಸ್ಗಳು ಬರಬೇಕಾ, ಈ ರೀತಿಯಾದಂಥ ಮೂವೀಸ್ಗಳನ್ನ ತೆಗಿಬೇಕಾ, ಹೇಗೆ?
ಖಂಡಿತ ಸರ್. ಇದನ್ನು ಈ ಸಿನಿಮಾನ ಡೈರೆಕ್ಟ್ ಮಾಡಿರೋದೇ Jyotsna K Raj, one of the female director ಅಂತಲೇ ಹೇಳಬೇಕು. ಸೊ ಹೌದು, ಇನ್ನಷ್ಟು ಹೆಣ್ಮಕ್ಳು ಸಿನಿಮಾ ರಂಗಕ್ಕೆ ಡೈರೆಕ್ಟ್ ಮಾಡೋಕ್ಕೆ ಬರ್ಬೋ ಬರಬೇಕು.
ಓಕೆ, ಆ್ಯಂಡ್ ಇತ್ತೀಚೆಗೆ ತುಂಬ ಜನ ಥಿಯೇಟರ್ಸಿಗೆ ಬರ್ತಾ ಇಲ್ಲ, ಜಸ್ಟ್ ಓ ಟಿ ಟಿಗೆ ಕಾಯ್ತಾರೆ. ಆ್ಯಂಡ್ ಭಾಳಷ್ಟು ಜನ ಓ ಟಿ ಟಿಯಲ್ಲೇ ನೋಡೋಂಥ ಕೆಲವೊಂದು ಫಿಲ್ಮ್ಸ್ಗಳನ್ನ ವೆಯ್ಟ್ ಮಾಡಿ ನೋಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನಾದರೂ ಒಂದು ಮೆಸೇಜ್ ಹೇಳ್ತೀರಾ?
ಖಂಡಿತ. ಈ ಸಿನಿಮಾ ಸಾಂಕೇತ್ ಅನ್ನೋದು ಸ್ಪೆಸಿಫಿಕಲಿ ಇದನ್ನು ಥಿಯೇಟ್ರಲ್ಲೇ ನೋಡಲಿಕ್ಕೆ ಮಾಡಿರುವಂಥದ್ದು. ಆ್ಯಂಡ್ ಈ ಎಫೆಕ್ಟ್ ಅಂದರೆ ಏನು, ಈ ಸಿನಿಮ್ಯಾಟಿಕ್ ಎಫೆಕ್ಟ್ ಆಗಿರ್ಬೋದು ಅಥವಾ ಸ್ಟೋರಿ ಟೆಲ್ಲಿಂಗ್, ಸ್ಟೋರಿ ನೆರೇಷನ್ ಏನು ಎಫೆಕ್ಟ್ ಎಫೆಕ್ಟ್ಸ್ ಇದೆಯೋ ಅದನ್ನು ನೀವು ಥಿಯೇಟ್ರಲ್ಲೇ ಬಂದು ನೋಡಬೇಕಾಗುತ್ತೆ. ಯಾಕೆಂತ ಹೇಳಿದರೆ ಮೊಬೈಲಲ್ಲಿ ನೋಡಿದರೆ ಅಂಥ ಎಫೆಕ್ಟ್ ಸಿಗೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಥಿಯೇಟ್ರಿಗೆ ಬಂದು ನೋಡಲೇಬೇಕಾಗುತ್ತೆ. ಸೊ ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ ನಾನು ಎಲ್ರಿಗೂ.
ಸರ್, ಈಗ ಸಾಂಕೇತ್ ಅಂದ್ರೆ ಒಂದು ಹೆಸರು ಅಂತ ಅನ್ಕೋಬಹುದು, ಆದ್ರೆ ಇದೊಂದು ಏನಾದರೂ ಕಾಲ್ಪನಿಕ ಪಾತ್ರವಾ ಅಥವಾ ರಿಯಲ್ ಸ್ಟೋರಿಗೆ ಏನಾದ್ರು ಬೇಸ್ಡ್ ಆಗಿದೆಯಾ?
ಇದು ಕೆಲವೊಂದು ರಿಯಲ್ ಸ್ಟೋರಿಯಿಂದ ಪಿಕ್ ಮಾಡಿರುವಂಥ ಅಂಶಗಳಿದೆ ಇದರಲ್ಲಿ. ಆ್ಯಂಡ್ ಸಾಂಕೇತ್ ಯಾರು ಅಥವಾ ಏನು, ಅದು ನಮ್ಮ ಸುತ್ತಮುತ್ತಲೂ ಇರ್ಬೋದು ಅಥವಾ ನಮ್ಮೊಳಗೂ ಇರ್ಬೋದು. ಅದನ್ನು ಅದು ಏನಂತ ತಿಳ್ಕೊಳ್ಳೋಕ್ಕೆ ಸಾಂಕೇತ್ ಸಿನಿಮಾ ನೋಡಲೇಬೇಕಾಗುತ್ತೆ ನಿಮಗೆ.
ನಿಮ್ಮ ಪಾತ್ರದ ಬಗ್ಗೆ ತುಂಬಾ ಆ, ಒಳ್ಳೆ ಮಾ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಸೊ ನಿಮ್ಮ ಪಾತ್ರಕ್ಕೆ ತಯಾರಿ ಯಾವ ಥರ ಮಾಡ್ಕೊಂಡ್ರಿ ನೀವು?
ಖಂಡಿತ. ಈ ಸಿನಿಮಾ ನನಗೆ ತಯಾರಿಗೆ ಆಲ್ಮೋಸ್ಟ್ ಒಂದು ತಿಂಗಳು ಬೇಕಾಯಿತು. ಯಾಕಂತ ಹೇಳಿದರೆ physical as well as psychological preparations ತುಂಬ ಇತ್ತು ಇದರಲ್ಲಿ. ಅಂದರೆ ನನ್ನನ್ನು ನಾನು ರೆಡ್ಯೂಸ್ ಮಾಡ್ಕೋಬೇಕಾಗಿತ್ತು. ಹಾಗೆ ಸೈಕಾಲಜಿಕಲ್ ಪ್ರಿಪರೇಷನ್ಸು ತುಂಬ ತುಂಬ ಇತ್ತು ಈ ಕ್ಯಾರೆಕ್ಟರ್ಗೆ. ಸೊ ಅದಕ್ಕೆ ಬೇಕಾಗಿರೋ ಇನ್ಪುಟನ್ನೆಲ್ಲ ನಮ್ಮ ಕತೆ ಕತೆ ಬರೆದಿರುವಂಥ ಕಾರ್ತಿಕ್ ರಾಜ್ ಅವರ ಸ್ಕ್ರಿಪ್ಟಲ್ಲಿ ಕಂಪ್ಲೀಟ್ ಆಗಿತ್ತು. ಅದರಿಂದ ನಾನು ಪಿಕ್ ಮಾಡ್ಕೊಂಡು ಎಲ್ಲ ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ತಯಾರಿ ಮಾಡಿಕೊಂಡು ಹಾಂ ಎಲ್ಲ ರೆಡಿ ಆಗಿದ್ದಾಗ ಜ್ಯೋತ್ಸ್ನಾ ಕೆ ರಾಜ್ ಅವರ ಡೈರೆಕ್ಷನ್, ಈ ದಿಕ್ಕಲ್ಲಿ ನೀನು ಹೋಗ್ತಾ ಇದೆಯಾ, ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ಅವರ ಡೈರೆಕ್ಷನ್ ಏನಿದೆಯೋ ಅದು ನಂಗೆ ತುಂಬ ಹೆಲ್ಪ್ ಆಯಿತು. ಎಸ್, ಆನಂತರ ನೀವೇ ನೋಡ್ದಂಗೆ ಇದಕ್ಕೆ ಫೈನಲಿ ನಂದು ಸಿನಿಮಾ ಎಲ್ಲ ಮಾಡೋ ನಂತರ ವಾಪಸ್ ಪರ್ಸ್ನಲ್ ಲೈಫಿಗೆ ಬರ್ಬೇಕಾದ್ರೆ ತುಂಬ ಇದರದ್ದು ಆ ಗುಂಗಲ್ಲೇ ಒಂದು ಒಂದು ತಿಂಗಳು ಬೇಕಾಯಿತು. ಹಂಗೆ ಹಂಗೆ ಆ ಗುಂಗಲ್ಲೇ ಇದ್ದೆ ನಾನು. ಸೊ ಅದಕ್ಕೆ ಅದರಿಂದ ಹೊರಗಡೆ ಬರಬೇಕು ಅಂತ ಆದರೆ ಆಲ್ಮೋಸ್ಟ್ ನನಗೆ ಒಂದು ಎರಡರಿಂದ ಮೂರು ತಿಂಗಳು ಬೇಕಾಯಿತು. ಅದಕ್ಕೆ ಬೇಕಾಗಿರೋ ಥೆರಪಿಗಳನ್ನು ಮಾಡಿಕೊಂಡು ಎಲ್ಲ ನಾರ್ಮಲ್ ಆಯಿತು.
ಸರ್, ಈಗ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೀರಾ, ಮುಂದೆ ಯಾವುದೇ ರೀತಿಯ ಒಂದು ರೆಸ್ಪಾನ್ಸ್ ಸಿಗ್ಬೋ ಸಿಗುತ್ತೆ ಈ ಸಿನಿಮಾಗೆ ಅನ್ಕೊಂಡಿದ್ದೀರಾ ಅಥವಾ ಬೇರೆ ಸೆಲೆಬ್ರಿಟೀಸ್ನ ಏನಾದ್ರು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಅವ್ರಿಂದ ಏನಾದ್ರು ಪ್ರೋತ್ಸಾಹ ಸಿಗಬೇಕು ಅಂತ ಬಯಸ್ತೀರಾ?
ಖಂಡಿತ ಸರ್, ಸೆಲೆಬ್ರಿಟಿಗಳನ್ನು ನಾವು ಅಪ್ರೋಚ್ ಮಾಡ್ತಾ ಇದ್ದೀವಿ, ಆದಷ್ಟು ಟ್ರೈ ಮಾಡ್ತಿದ್ದೀವಿ. ಅವರವರ ಶೆಡ್ಯೂಲ್ಸಿಂದಾಗಿ ಅವ್ರು ಬರ್ಲಿಕ್ಕೆ ಆಗ್ತಾ ಇಲ್ಲ ಒಂದು. ಬಟ್ ನಾವು ನಿಜವಾಗ್ಲೂ ನಾವು ನಂಬಿರೋದು ಪ್ರೇಕ್ಷಕರನ್ನು. ಪ್ರೇಕ್ಷಕರು ಈ ಸಿನಿಮಾನ ನೋಡಬೇಕು. ಅವರು ನೋಡಿ ಅವ್ರಿಗೆ ಇಷ್ಟ ಆಯಿತು ಅಂತ ಆದರೆ ಇನ್ನೂ ಒಂದು ಹತ್ತು, ಒಬ್ಬೊಬ್ಬರು ಇನ್ನೊಂದು ಹತ್ತು ಮಂದಿಗೆ ಬೈ ವಾಟ್ಸಪ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಥ್ರೂ ಆಗಿರ್ಬೋದು, ಅಥವಾ ಪರ್ಸ್ನಲಿ ಫೋನ್ ಮಾಡಿ ತಿಳಿಸಿ ಈ ಸಿನಿಮಾನ ನೋಡಿ ಅಂತ ಹೇಳಿ. ಸೊ ಈ ಸಿನಿಮಾನ ಗೆಲ್ಲಿಸಿ ಎಲ್ಲ ಸೇರಿಸಿ ಅಷ್ಟು ಕೇಳ್ತೀವಿ
ಸರ್, ನಿಮ್ಮನ್ನ ಬಿಟ್ಟು ಬೇರೆ ಯಾರು ಬರಲಿಲ್ಲ ಸಿನಿಮಾದಲ್ಲಿ?
ಸರ್. ನಾ ಆವಾಗಲೇ ಹೇಳ್ದಂಗೆ ನಮ್ಮದೊಂದು ಸಣ್ಣ ತಂಡ, ಆರು ಮಂದಿ ಇದ್ದೀವಿ ಈ ತಂಡದಲ್ಲಿ. ಸೊ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಜಾಗದಲ್ಲಿದ್ದೀವಿ. ಲೈಕ್ ನಾನಿಲ್ಲಿ ಬೆಂಗಳೂರಲ್ಲಿದ್ದೀನಿ, ಇನ್ನಿಬ್ಬರು ಮಂಗಳೂರಲ್ಲಿದ್ದಾರೆ, ಇನ್ನೊಬ್ಬರು ಮಣಿಪಾಲದಲ್ಲಿದ್ದಾರೆ. ಹಾಗೆ ಬೆ ಒಬ್ಬೊಬ್ಬರು ಒಂದೊಂದು ಕಡೆ ನಿಂತ್ಕೊಂಡು ಪ್ರಮೋಷನ್ ಮಾಡ್ತಾ ಇದ್ದೀವಿ ಸರ್. ಸಣ್ಣ ತಂಡ, ಆದರೆ ನಮ್ಮ ಪರಿಶ್ರಮ ತುಂಬ ಇದೆ ಇದರಲ್ಲಿ.
ಸರ್, ಈಗ ಎಷ್ಟು ಥಿಯೇಟ್ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿದೆ?
ಈಗ ಬೆಂಗಳೂರಲ್ಲಿ ಹತ್ತು ಸ್ಕ್ರೀನ್ ಇದೆ, ಹಾಗೆ ಮಂಗಳೂರಲ್ಲಿ ಮೂರು ಸ್ಕ್ರೀನ್ ಇದೆ, ಉಡುಪಿಯಲ್ಲಿದೆ, ಮಣಿಪಾಲದಲ್ಲಿದೆ.
ಇಲ್ಲ, ಓವರ್ ಆಲ್ ಕರ್ನಾಟಕ ರಿಲೀಸ್ ಮಾಡಿದ್ರಾ ಅಥವಾ ಬೆಂಗಳೂರು, ಮಂಗಳೂರು ಈ ಸೈಡ್ ಮಾತ್ರ ರಿಲೀಸ್ ಮಾಡಿದ್ರಾ?
ಸರ್ ಇಲ್ಲ, ನಾವು ಓವರಾಲ್ ಕರ್ನಾಟಕನೇ ನಾವು ರಿಲೀಸ್ ಮಾಡಿರೋದು. ನಮಗೆ ಸಿಕ್ಕಿರೋ ಸ್ಕ್ರೀನ್ ಬೆಂಗಳೂರು, ಮಂಗಳೂರು, ಶಿವಮೊಗ್ಗ ಹೀಗೆ ಸಿಕ್ಕಿದೆ ಸರ್.
ಓವರ್ಸೀಸ್ ಏನಾದ್ರು ರಿಲೀಸ್ ಮಾಡೋ ಪ್ಲ್ಯಾನ್ಸ್ ಏನಾದ್ರು?
ಈಗ ಸದ್ಯಕ್ಕೆ ಆ ಪ್ಲ್ಯಾನ್ ಸದ್ಯಕ್ಕಿಲ್ಲ, ಆದರೆ ಇದನ್ನು ನಮ್ಮ ಪ್ರೊಡ್ಯೂಸರ್ ಇದ್ರ ಬಗ್ಗೆ ಮಾತಾಡ್ಬೋದು. ಬಟ್ ಇದನ್ನು ಕರ್ನಾಟಕಕ್ಕೆ ರೀಚ್ ಮಾಡಬೇಕು ಫಸ್ಟ್. ನಮ್ಮ ನಮ್ಮ ಉದ್ದೇಶ ಅದು, ಕರ್ನಾಟಕದಾದ್ಯಂತ ಇದನ್ನು ಎಲ್ಲ ಆಡಿಯನ್ಸ್ ನೋಡಬೇಕು, ಅದು ನಮ್ಮ ಗುರಿ ಇರೋದು.
Okay sir, thank you.
Thank you sir.
ಇದು ಸಾಂಕೇತ್ ಅನ್ನೋ ಮೂವಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನೈಸ್ ಥೀಮ್ ಇಟ್ಕೊಂಡು ಮಾಡಿದ್ದಾರೆ ಈ ಮೂವಿನ. ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಸೊ ಸಿನಿ ಫೋಟೋಗ್ರಫಿ ಅಂತೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಎಕ್ಸಲೆಂಟ್ ಆಗಿದೆ. ಸೊ ಎಲ್ಲರೂ ಸಾಂಕೇತ್ ಅನ್ನೋ ಮೂವಿ ಯಾರು ಏನು ಮೈಂಡಲ್ಲಿ ಇಟ್ಕೊಳ್ದಿರಾ, ಒಂದು ಒಳ್ಳೆ ಕಾನ್ಸೆಪ್ಟ್ ಇಲ್ದಿರ, ಒಂದು ಯಾವುದು ಇದಿಲ್ದಿರ ಆರಾಮಾಗಿ ಬಂದು ಒಂದು ಒಳ್ಳೆ watching movie, worth movie sir. ಆರಾಮಾಗಿ ಬಂದು ಎಲ್ಲರೂ ಫ್ಯಾಮಿಲಿ ಬಂದು ನೋಡಿ. ತುಂಬ ಇಂಪಾರ್ಟೆಂಟ್ ಮೆಸೇಜ್ ಕೊಟ್ಟಿದ್ದಾರೆ ಕೂಡ. ಎಲ್ಲರೂ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಬಂದು ನೋಡ್ಬೋದು. ಎಲ್ಲರೂ ಬಂದು ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ಸಾಂಕೇತ್ ಮೂವಿ ನೋಡಿ ಸರ್, ಖಂಡಿತ. Thank you.
So film ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಒಂದು ಒಳ್ಳೆ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ಈ ಫಿಲ್ಮ್ಗೆ. And especially actor main lead Vicky ಏನಿದ್ದಾರೆ, ತುಂಬ I think I was very impressed with his acting and I think everyone should come and see this. And society ಪ್ರೆಷರಿಂದ ನಾವು ಏನೇನು ಮಾಡ್ತಾರೆ ಜನ, ಡೆಸ್ಪರೇಟ್ ಮೆಷರ್ಸ್ ತೊಗೋತಾರೆ ಅನ್ನೋದು ಒಂದು I think it's a very important film. Thank you.
ಆಗಿದೆ, ಅದ್ರ ಬಗ್ಗೆ ಏನು ಹೇಳೋಂಥದ್ದೇನಿಲ್ಲ. ಈ ಗಂಡ ಹೆಂಡತಿ ಮಕ್ಕಳು ಬಂದು ನೋಡೋಂಥ ಫ್ಯಾಮಿಲಿ ಮೂವಿನೇ, ಸೂಪರ್ ಆಗಿದೆ. ಸೊ ಯಾರೂ ಕೂಡ ಥಿಯೇಟ್ರಿಗೆ ಬಂದು ನೋಡಿ. ಮತ್ತು ಇನ್ನು ಮೂವಿ ಸೊಪ್ ಸೂಪರ್ ಆಗಿದೆ, ಅದ್ರ ಬಗ್ಗೆ ಏನು ಹೇಳೋಕ್ಕೆ.
ಸೊ ಸಾಂಕೇತ್ ಅಂದ್ರೆ ಏನು ಏನು ಕಂಟೆಂಟ್?
ಸಾಂಕ್ ಸಾಂಕೇತ ಅಂದರೆ ಅವರು ಮಗುವಿಗೆ ಒಂದು ಆಸೆ ಪಡ್ತಾರೆ, ಬಟ್ ಅದು ಯಾರು ಅಂತ ಹೇಳಿ ಇದು ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಮೂವಿ ಸೂಪರ್ ಆಗಿದೆ ಸರ್.
Okay sir.
ಮಾಡಿದ್ದಾರೆ, ಕಿಲ್ ಮಾಡಿದ್ದಾರೆ. ಆಕ್ಟಿಂಗ್ ಸೈಕ್ ಆಗೋದೆ ಅದು ನೋಡ್ಬಿಟ್ಟು. ನೋಡಿ, ಥಿಯೇಟ್ರಲ್ಲೇ ನೋಡಿ ಮೂವಿ, ಥಿಯೇಟ್ರಲ್ಲೇ ಬಂದು ನೋಡಿ, ಮಿಸ್ ಮಾಡಬೇಡಿ, ಓಕೆನಾ? ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡಿ. ಇದು ಸೊಸೈಟಿಗೆ ಒಂದು ಒಳ್ಳೆ ಮೆಸೇಜ್ ಥರ ಇದೆ. ಬ್ಲ್ಯಾಕ್ ಮ್ಯಾಜಿಕ್ನ ನಂಬೇಡಿ, ಓಕೆನಾ? Just watch it in theatres, trust me.
ಹೇಳಿ ಸರ್, ಸಿನಿಮಾ ನೋಡಿದ್ರಿ, ಸೊ ಹೇಗೆ ಅನ್ನಿಸ್ತು?
ಮೂವಿ ಚೆನ್ನಾಗಿದೆ, ಹೊಸತನ ಇದೆ ಮೂವಿಲಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಪೋರ್ಟ್ ಮಾಡಿ ಹೊಸ ಟೀಮ್ಗೆ. ಇದೇ ಥರ ಹೊಸಬ್ರು ಇನ್ನೂ ಪ್ರಯತ್ನ ಮಾಡ್ತಾ ಇರಲಿ. Thank you.
ಬನ್ನಿ ಸರ್.
ಮೂವಿ ವಾಸ್ ಗುಡ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಆಗಿರ್ಬೋದು, ಆ್ಯಕ್ಚುಲಿ ಬಿ ಜಿ ಎಮ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಪರ್ಫಾರ್ಮೆನ್ಸು ವಿಕ್ಕಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಲೈಕ್ ಚೈತ್ರಾ ಶೆಟ್ಟಿ ಅನಿಸುತ್ತೆ, ಅವರು ಅಷ್ಟೇ ತುಂಬ ನ್ಯಾಚುರಲಾಗಿ ಕ್ಯಾರಿ ಮಾಡಿದ್ದಾರೆ ಕ್ಯಾರೆಕ್ಟ್ರು. ಓವರಾಲ್ ಸಿನಿಮಾಟೋಗ್ರಫಿ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಆ, ಒಂದೇನೋ ಹೊಸ ಪ್ರಯೋಗ, ಆ, ಕನ್ನಡದಲ್ಲಿ ಯಾರೂ ಈ ಥರ ಪ್ರಯೋಗ ಮಾಡಿಲ್ಲ. ಆ, ಒಳ್ಳೆ ಮೂವಿ, ನೋಡಿ ಎಲ್ಲರೂ ಥಿಯೇಟರಿಗೆ ಬಂದೇ ನೋಡಿ, ಯಾಕಂದರೆ ಆ ಎಕ್ಸ್ಪೀರಿಯನ್ಸ್ ನಿಮ್ಗೆ ಇಲ್ಲೇ ಆಗಬೇಕು. Thank you.
Okay sir.
Movie ಚೆನ್ನಾಗಿದೆ, ಹೊಸಬ್ರು ಹೊಸ ಪ್ರಯತ್ನ. ಕತೆ ಡಿಫ್ರೆಂಟಾಗಿದೆ, ಏನೋ ಹೊಸ್ದಾಗಿ ತೋರ್ಸೋಕೆ ಹೊರಟಿದ್ದಾರೆ. ಆದರೆ ಕತೆ ಏನಿದೆ ಸಾಂಸಾರಿಕ ಕತೆ. ಇಲ್ಲಿ ಕನ್ನಡದಲ್ಲಿ ಹೊಸ ಪ್ರಯೋಗ ಆಗಿರೋದ್ರಿಂದ ಹೊಸಬ್ರಿಗೆ ಸಪೋರ್ಟ್ ಮಾಡಿ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಲಿ, ಒಳ್ಳೆಯದಾಗಲಿ ತಂಡಕ್ಕೆ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಪ್ರತಿಯೊಬ್ಬರು ಹೊಸಬ್ರು ಅಂತ ಅನ್ಸೋದಿಲ್ಲ. ಪರ್ಫಾರ್ಮೆನ್ಸು ಎಲ್ಲ ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ತುಂಬ ಮೆಚೂರ್ಡ್ ಆಗಿದೆ. ಮ್ಯೂಸಿಕ್ ಎಲ್ಲ ತುಂಬ ತುಂಬ ಅಪ್ಗ್ರೇಡ್ ಆಗಿದೆ. ಆ್ಯಕ್ಚುಲಿ ನಾನು ಫಸ್ಟ್ ಕಟ್ ನೋಡಿದ್ದೆ ಇದು ಮುಂಚೆ. ನಾ ವಿಕ್ಕಿ ರಾವ್ ಅವ್ರು ನನಗೆ ತುಂಬ ಆತ್ಮೀಯರು. ತುಂಬ ಚೆನ್ನಾಗಿ ಅಪ್ಗ್ರೇಡ್ ಮಾಡಿದ್ದಾರೆ. ವಿ ಎಫ್ ಎಕ್ಸ್ ಆಗಲಿ, ಮ್ಯೂಸಿಕ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ನ ನಮ್ಮ ಆಡಿಯನ್ಸ್ಗೆ ಊಹೆಗೆ ಬಿಟ್ಟಿದ್ದಾರೆ. ನಾವೇ ಏನು ಅಂತ ಡಿಸೈಡ್ ಮಾಡಬೇಕಾಗತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡಿ, ಹೊಸ ಪ್ರತಿಭೆಗಳಿಗೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.
ಈಗಷ್ಟೇ ಸಾಂಕೇತ್ ನೋಡ್ಕೊಂಡು ಬಂದೆ. ತುಂಬ ಚೆನ್ನಾಗಿದೆ. It's a family oriented thriller movie. ಎಲ್ಲರೂ ಬಂದು ಥಿಯೇಟರಿಗೆ ಬಂದು ವಾಚ್ ಮಾಡಿ, ಫ್ಯಾಮಿಲಿ ಸಮೇತ. ಆ, ಚೆನ್ನಾಗಿದೆ, ಖುಷಿ ಆಯಿತು. ಹೊಸ ಇಂಟ್ರೆಸ್ಟೆಡ್ ಮೂವಿ ಇದು. ಬನ್ನಿ, ಥಿಯೇಟರ್ಗೆ ಬಂದು ನೋಡಿ. Thank you so much.
Madam, cinema ನೋಡೋಕೆ ಹೋಗ್ಬೇಕಾದ್ರೆ ನಾವು ಸೊ ಖಾಲಿ ತಲೆಯಲ್ಲಿ ಹೋಗಿರ್ತೀವಿ.
ಹಾಂ.
ಸೊ ಸಿನಿಮಾ ನೋಡಿ ಬರ್ಬೇಕಾದ್ರೆ ಏನಾದರೂ ಒಂದು ವಿಷಯ ತಗೊಂಡ್ಬರ್ತೀವಿ.
Correct, ಹೌದು. ಹೌದು. ಇಲ್ಲ, ಆ್ಯಕ್ಚುಲಿ ಇದು ರೀಚ್ ಆಗಲೇಬೇಕು. ಈ ಥರ ಸ್ಟೋರಿ ನಾನಂತೂ ನೋಡಿಲ್ಲ. ಆ, ಒಂಥರ ಲಾಸ್ಟ್ ತನಕನೂ ಕ್ಯೂರಿಯಾಸಿಟಿನೇ ಕ್ರಿಯೇಟ್ ಬಿಲ್ಡ್ ಮಾಡ್ಕೊಂಡೇ ಬಂದಿದ್ದಾರೆ. Only four to six people ಇಲ್ಲಿ ಆ್ಯಕ್ಟ್ ಮಾಡಿರೋದು. ಅವರಲ್ಲೇ ಇಡೀ ಸ್ಟೋರಿ ಕ್ರಿಯೇಟ್ ಮಾಡಿಕೊಂಡು ಕ್ರಿಯೇಟ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ವಾಚ್ ಮಾಡಿ. Thank you so much.
Very good movie. ಶುರುದು ಎಂಡ್ಗೂ ಎಣ್ಣವರೆಗೂ ಏನು ಇದರಲ್ಲಿ ಅಡ್ವರ್ಟೈಸ್ಮೆಂಟ್ ಏನಿಲ್ಲ. ಸೊ ಒಂದು ಸ್ಟೋರಿ ನೋಡಬೇಕಾದದ್ದೇ, ಎಲ್ಲರೂ ಬಂದು ನೋಡಿ ಅಂತ ನಾನು ಆಕ್ಷೇಪಿಸ್ತೇನೆ. ಎಷ್ಟು ಗುಡ್ ಸರ್.
Okay sir, thank you.
ನಮಸ್ತೆ. ಇವಾಗ ತಾನೇ ಸಾಂಕೇತ್ ಮೂವಿನ ನೋಡ್ಕೊಂಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಸ್ಟಾರ್ಟ್ ಟು ಎಂಡ್ ತುಂಬ ಥ್ರಿಲ್ಲಿಂಗ್ ಆಗಿದೆ. ಟೆಕ್ನಿಕಲಿ ತುಂಬ ಮೆಚ್ಯೂರ್ಡ್ ಆಗಿದೆ. ಆಮೇಲೆ ಲೀಡ್ ಆ್ಯಕ್ಟರ್ಸ್ ಎಲ್ಲರನ್ನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ನೋಡಿ ನೋಡಿ ಪ್ರೋತ್ಸಾಹಿಸಿ ಕನ್ನಡ ಪ್ರತಿಭೆಗಳನ್ನ. ತುಂಬ ಚೆನ್ನಾಗಿದೆ. Once again hats off.
Okay.
Sanketh, yes sir, Sanketh ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗು ತುಂಬ ಇಂಟೆನ್ಸ್ ಆಗಿ ಸಸ್ಪೆನ್ಸ್ಫುಲ್, ಏನಾಗುತ್ತೆ ಏನಾಗುತ್ತೆ ಅದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ ಇತ್ತು. And especially music, technical department ಅಂತೂ ತುಂಬ ಸ್ಟ್ರಾಂಗ್ ಆಗಿತ್ತು. ಸೊ ತುಂಬ ಚೆನ್ನಾಗಿದೆ ಫಿಲ್ಮ್. ಎಲ್ಲರೂ ಥಿಯೇಟ್ರಿಗೆ ಬಂದುಬಿಟ್ಟು ಈ ಸಿನಿಮಾ ನೋಡಿ ಪ್ಲೀಸ್, ಅಷ್ಟೇ ಕೇಳ್ಕೊತೀನಿ. ಓ ಟಿ ಟಿ ಗಿ ಟಿ ಟಿ ಎಲ್ಲ ವೆಯ್ಟ್ ಮಾಡಬೇಡಿ, ಥಿಯೇಟ್ರಲ್ಲಿ ನೋಡಿ cinema. Thank you sir.
Sanketh ಚೆನ್ನಾಗಿತ್ತು, ಮೂವಿ ಚೆನ್ನಾಗಿತ್ತು. ಎಂಡ್ ತನಕ ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ಕೊಂಡೇ ಹೋಯಿತು. ಜೊತೆಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಥಿಯೇಟ್ರಲ್ಲೇ ನೋಡಬೇಕಾದ ಸಿನಿಮಾ. ಕಲರ್ ಗ್ರೇಡಿಂಗ್, ಸಿನಿಮಾಟೋಗ್ರಫಿ ಎಲ್ಲ ಸೂಪರಾಗಿ ಬಂದಿದೆ, ವಿ ಎಫ್ ಎಕ್ಸ್ ಎಲ್ಲ. ಸೊ ಇದು ಓ ಟಿ ಟಿಗೆ ನೋಡೋಕ್ಕಿಂತ ದೊಡ್ಡ ಸ್ಕ್ರೀನಲ್ಲಿ ಥಿಯೇಟ್ರಿಗೆ ಬಂದು ನೋಡಿದ್ರೆ ಚೆನ್ನಾಗಿರೋದು. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತಲೇ ಹೇಳ್ತೀನಿ. All the best.
Sir, film ತುಂಬ ಚೆನ್ನಾಗಿತ್ತು, ಹೊಸದಾಗಿತ್ತು ಮತ್ತು ಎಫೆಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಫಸ್ಟಿಂದ ಲಾಸ್ಟ್ ತನಕ ಒಂದು ಮಿಸ್ಟ್ರಿನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. So through out the film ಅದು ಒಂದು ಒಳ್ಳೆ ಫೀಲ್ ಬರುತ್ತೆ, ಸಿನಿಮಾ ನೋಡ್ತಾ ಇದ್ದೀನಿ ಅನ್ನೋ ಥರ. ಇದನ್ನು ಥಿಯೇಟ್ರಲ್ಲೇ ನೋಡ್ಬೇಕು ಸರ್, ಇದನ್ನೆಲ್ಲ ಮನೇಲಿ ಕೂತ್ಕೊಂಡು ನೋಡೋದಲ್ಲ ಈ ಫಿಲಮ್.
Thank you.
Actually ಹೇಳ್ಬೇಕಂದ್ರೆ ಈ ಫಿಲಮ್ ನೋಡೋಕೆ ತುಂಬ ಪೇಷನ್ಸ್ ಇರಬೇಕು. ಇದೊಂದು ಹೊಸ ಪ್ರಯತ್ನ ಅಂತಲೇ ಹೇಳ್ಬೋದು ಫಿಲಮಲ್ಲಿ, ಕನ್ನಡ ಫಿಲಮಲ್ಲಿ ಅದೂ. ಸೊ ಎಲ್ಲರೂ ಹೋಗಿ ಥಿಯೇಟ್ರಿಕಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡ್ಬೇಕಂತಲೇ ಹೇಳ್ತೀನಿ ನಾನು. ಬ್ಯಾಕ್ಗ್ರೌಂಡ್ ಸ್ಕೋರ್, ಸಿನಿಮಾಟೋಗ್ರಫಿ ಎಲ್ಲ ಚೆನ್ನಾಗಿದೆ. ಸೊ ಪ್ಲೀಸ್ ಎಲ್ಲ ಬಂದು ಒಂದು ಸತಿ ನೋಡಿ ಇದನ್ನು. Thank you.
ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಈ ಸಿನಿಮಾನಲ್ಲಿ ಏನು ಮೇನಾಗಿ ನೋಡೋದು ಅಂತ ಹೇಳಿದ್ರೆ, ಡೈರೆಕ್ಷನ್ ಬಂದು ಲೇಡಿ ಇದ್ದಾರೆ, ಲೇಡಿ ಡೈರೆಕ್ಟ್ರು. ಸೊ ನಮ್ಮ ಇಂಡಸ್ಟ್ರಿನಲ್ಲಿ ಲೇಡಿ ಡೈರೆಕ್ಟ್ರು ಬರಬೇಕು. ನಾವಾಗಿ ನಾವೇ ಕನ್ನಡದವರಾಗಿ ನಾವು ಪ್ರೋತ್ಸಾಹ ಮಾಡಬೇಕು. ಕನ್ನಡ ಸಿನಿಮಾ ಇವಾಗ ಬೇರೆ ಸಿನಿಮಾಗೋಸ್ಕರ ಡೌನ್ ಇದೆ, ಬಟ್ ನಾವೇ ಅದನ್ನು ಮೇಲೆತ್ತಬೇಕು. ಅದು ಆಗದೆ ಥಿಯೇಟ್ರಿಗೆ ಬಂದ್ರೇ ಅದಾಗೋದು. ಸೊ ಎಲ್ಲಿ ಇನ್ನೂರು ರೂಪಾಯಿ ಎಲ್ಲೆಲ್ಲೋ ಹೋಗುತ್ತೆ, ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ. ಸೊ ಒಂದು ಕನ್ನಡಕ್ಕೋಸ್ಕರ, ಕನ್ನಡ ಸಿನಿಮಾ ಬೆಳೆಯೋದಕ್ಕೋಸ್ಕರ ನಾವು ಅದನ್ನು ಖರ್ಚು ಮಾಡದೆ ಹೋದರೆ ಇನ್ಯಾರು <clears throat> ಬೆಳೆಸೋದಕ್ಕೆ ಸಾಧ್ಯ ಇಲ್ಲ. ಸೊ ಒಳ್ಳೆ ಸಿನಿಮಾ ಇದೆ, ಓ ಟಿ ಟಿ ಕಾಯಕ್ಕೆ ಹೋಗ್ಬೇಡಿ, ಥಿಯೇಟ್ರಿಗೆ ಬನ್ನಿ. ಸಿನಿಮಾ ಅನ್ನೋದು ಥಿಯೇಟ್ರಿಗೆ ಆಗಿರೋದು ಯಾವತ್ತು. ಓ ಟಿ ಟಿ ಅನ್ನೋದು ಒಂದು ಎರಡು ವರ್ಷದಿಂದ ಆಗಿದೆ, ಬಟ್ ಸಿನಿಮಾ ಅನ್ನೋದು ಥಿಯೇಟ್ರ್ ಆ್ಯಕ್ಚುಲಿ. ಸೊ ಆ ನೋಡಿದ್ರೇ ಆ ಫೀಲ್ ಬರೋದು. ಸೊ ಇದೇ ಹೇಳ್ತಾ ನಾನು ಪ್ರತಿಯೊಬ್ಬರು ಕೂಡ ಬನ್ನಿ, ಆದಷ್ಟು ಬೇಗ ಥಿಯೇಟರ್ಸಲ್ಲಿ ವಾಚ್ ಮಾಡಿ ಅಂತ ಹೇಳ್ತೀನಿ. Thank you.
Thanks.